ಜೈ ಶ್ರೀರಾಮ್.
ಜೈ ಶ್ರೀ
ಹರಿಕಥಾಮೃತ ಸಾರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿಮ್ಮ.
ಇಂದುಮತಿ ಸೀತಾರಾಮರಾವ್.
ಇಂದುಮತಿ ಸೀತಾರಾಮರಾವ್. ತಮಗೆ ಹರಿಕಥಾಮೃತ ಸಾರದ ಮೂವತ್ತೆರಡನೇ ಸಂಧಿ ಕಕ್ಷ ತಾರತಮ್ಯ ಸಂಧಿಯಲ್ಲಿ ತಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮದಲ್ಲಿ ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಕೇಳಿ.
ತಮಗೆ ಮೊದಲನೇ ಪ್ರಶ್ನೆ, ಯಾವ ಜಗತ್ತಿಗೆ ಲಕ್ಷ್ಮೀದೇವಿಯವರು ಆಧಾರ ರೂಪರಾಗಿದ್ದಾರೆ? ಯಾವ ಜಗತ್ತಿಗೆ ಲಕ್ಷ್ಮೀದೇವಿಯವರು ಆಧಾರ ರೂಪರಾಗಿದ್ದಾರೆ?
ನಿತ್ಯಾನಿತ್ಯ ಜಗತ್ತಿಗೆ ಲಕ್ಷ್ಮೀದೇವಿಯರು ಆಧಾರ ರೂಪರಾಗಿದ್ದಾರೆ.
ಹಾಂ, ಇನ್ನೊಂದ್ಸಲ ಜೋರಾಗಿ ಹೇಳ್ಬಿಡಿ.
ನಿತ್ಯಾನಿತ್ಯ ಜಗತ್ತಿಗೆ ಲಕ್ಷ್ಮೀದೇವಿಯರು ಆಧಾರ ರೂಪರಾಗಿದ್ದಾರೆ.
ಸರಿಯಾದ ಉತ್ತರ. ಸತ್ಯ ಜಗತ್ತಿದು ಅಲ್ವಾ? ನಿತ್ಯಾನಿತ್ಯ ಜಗತ್ತಿಗೆ ಅವರು ಆಧಾರವಾಗಿದ್ದಾರೆ.
ಜಗತ್ತಿಗೆ.
ಎರಡನೇ ಪ್ರಶ್ನೆ ಅಮ್ಮ ನಿಮಗೆ, ಬದರನೆಂದರೆ ಯಾರು? ಬದರ ಬದರನೆಂದರೆ ಯಾರು?
ಬದರನೆಂದರೆ ಚಂದ್ರ.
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 ಸರಿಯಾದ ಉತ್ತರ. ಬದರನೆಂದರೆ ಚಂದ್ರ. ಇನ್ನು ಮೂರನೇ ಪ್ರಶ್ನೆ ತಮಗೆ, ರಮಾ ವಿನೋದನ ಗುಣಗಳನ್ನು ರಮಾ ವಿನೋದನ ಗುಣಗಳನ್ನು ದೇವಗಂಧರ್ವರು ಎಲ್ಲಿ ಹಾಡಿ ಎಲ್ಲರನ್ನೂ ಸಂತೋಷಪಡಿಸುವರು? ರಮಾ ವಿನೋದನ ಗುಣಗಳನ್ನು ದೇವಗಂಧರ್ವರು ಎಲ್ಲಿ ಹಾಡಿ ಎಲ್ಲರನ್ನೂ ಸಂತೋಷಪಡಿಸುವರು?
ವಿಬುಧಪತಿ ವಿಬುಧಪತಿ ದೇವೇಂದ್ರನ ಆಸ್ಥಾನದಲ್ಲಿ.
ಹಾಂ, ಇನ್ನೊಂದ್ಸರಿ ಜೇ ಜೋರಾಗಿ ಹೇಳ್ಬಿಡಿ.
ವಿಬುಧಪತಿ ದೇವೇಂದ್ರನ ಆಸ್ಥಾನದಲ್ಲಿ.
ಈ ವಿಭೂತಪತಿ ಸಭೆ ಅಂತ ಹೇಳ್ತಾರೆ ಇಲ್ಲಿ ಅಲ್ವಾ? ಸಭೆಯ ಸಭೆಯಾದ ದೇವೇಂದ್ರನ ಆಸ್ಥಾನದಲ್ಲಿ.
ಆಸ್ಥಾನದಲ್ಲಿ.
ಸರಿಯಾದ ಉತ್ತರ. ನಂದಗೋಪನ ಮಂದಿರಂಗಳ ಸಂದುಗೊಂದಿನಲಿ ಚಂದ ಚಂದದ ಗೋಪ ಬಾಲರ ವೃಂದ ವೃಂದದಲ್ಲಿ ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲಿ ಅಂದದ ಕಳ ಕಂದ ಕರುಗಳ ಮಂದೆ ಮಂದೆಯಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ಈ ಚರಾಚರದೊಳಗೆ ಜನಗಳ ಆಚೆ ಈಚೆಯಲಿ ಖೇಚರೇಂದ್ರನ ಸುತನ ರಥದ ಚೌಕಪೀಠದಲ್ಲಿ ನಾಚದೆ ಮಾಧವ ಕೇಶವ ಎಂಬ ವಾಚುಕಂಗಳಲ್ಲಿ ವೀಚುಕೊಂಡದ ಪುರಂದರ ವಿಠಲನ ಲೋಚನಾಗ್ರದಲ್ಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ. ಪರಮಾತ್ಮ ಇದ್ದಲ್ಲಿ ಎಲ್ಲ. ಈಗೇನಂದರೆ ದೇವೇಂದ್ರನ ವಿಬುಧ ವಿಬುಧ ಪತಿ ಸಭೆಯಲ್ಲಿ, ದೇವೇಂದ್ರನ ಸಭೆಯಲ್ಲಿ ಇದೆಲ್ಲ ಹೇ ಮಾಡಿದ್ರು ಅಂತ ಹೇಳಿದರು. ಇಲ್ಲಿ ಪರಮಾತ್ಮನನ್ನು ಸರ್ವತ್ರ ನೆನೆಸ್ತಾ ಇದ್ದಾರೆ ದಾಸರು ಅಲ್ವಾ?
ಹೌದು ಹೌದು.
ಎಲ್ಲ ಕಡೆ ಎಲ್ಲೆಲ್ಲಿದ್ದಾನೆ ಎಲ್ಲೆಲ್ಲಿದ್ದಾನೆ, ಸುಂದರಾಂಗದ ಸುಂದರಿಯರ ಜಾಗವೇ ಇಲ್ಲ ಅಂತ ಇಲ್ಲಿ ನಾವು ತಿಳ್ಕೋಬೇಕು.
ಎಲ್ಲ ದೇವರಿಲ್ಲದೆ ಇರೋ ಜಾಗವೇ ಇಲ್ಲ.
ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ತಮಗೆ. ತಿರುಗಿ ಸಂಸಾರಕ್ಕೆ ಬರುವುದಕ್ಕೆ, ಸ್ವರ್ಗ ಪದ ಹೊಂದುವುದಕ್ಕೆ ಇರುವ ಪಂಥಾನ ಯಾವುದು? ಇನ್ನೊಂದ್ಸಲ ಕೇಳ್ತೀನಿ. ತಿರುಗಿ ಸಂಸಾರ ಅಂದ್ರೆ ಪುನರಪಿ ಜನಮ ಅದು, ತಿರುಗಿ ಸಂಸಾರಕ್ಕೆ ಬರುವುದಕ್ಕೆ, ಸ್ವರ್ಗಪದ ಹೊಂದುವುದಕ್ಕೆ ಇರುವ ಪಂಥಾನ ಯಾವುದು?
ಧೂಮ ಮಾರ್ಗ.
ಧೂಮ ಮಾರ್ಗ. ಸರಿಯಾದ ಉತ್ತರ.
ಧೂಮ ಮಾರ್ಗ.
ಎಲ್ಲ ಪ್ರಶ್ನೆಗಳಿಗೆ ತುಂಬ ಚೆನ್ನಾಗಿ ಉತ್ತರ ಹೇಳಿದ್ರಮ್ಮ ನೀವು. ಹರಿಕಥಾಂಸಾರ ಅಧ್ಯಯನ ಮಾಡ್ತಿದ್ದೀರಿ
ಹರಿಕಥಾಂಸರ ಹಡೆ ಶಾಂತಾಬಾಯಿ ಅವರದ್ದು ಬಂದಮೇಲೆ, ಆಮೇಲೆ ವೆಂಕಟೇಶ್ವರದ್ದು ಇದು ಶ್ರೀನಿವಾಸ ಕಲ್ಯಾಣದ್ದನ್ನು ಗಾಯತ್ರಿ ಜ ಹೇಳಿಕೊಟ್ರು.
ಅವರು, ಹಾಂ, ನಿಮ್ಮ ಮೇಡಮ್ ಅವರಿಂದ. ಹೌದು, ಹಾಂ,
ಅವರ ಮನೆಯಲ್ಲೇ ಬಂದು ನಾವೊಂದು ಇದು ಮಾಡಿದ್ವಿ.
ಹೇಳ್ಕೊಡ್ತಾ ಇರ್ತಾರೆ. ಹಾಂ, ಹೌದಾ? ಓಕೆ, ಮಾಡ್ಕೋತಾ ಇರ್ತೀರಿ ಇದೆಲ್ಲ ಕಾರ್ಯಕ್ರಮ.
ಹ್ಞೂ, ನಾನು ಇದೆಲ್ಲ.
ಓಕೆ ಮ್ಯಾಮ್, ತಾವು ಬಂದು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯದಿಂದ ಧನ್ಯವಾದ.
ಧನ್ಯವಾದ.
ಕಿನ್ನರರು ಗುಹ್ಯಕರು ರಾಕ್ಷಸ ಪನ್ನಗರು ಪಿತೃಗಳು ಸಂಸಿದ್ಧರು ಸನ್ನುತ ಜಾನಜರು ಸಮರಿವರಮರ ಯೋನಿಜರು. ಇನ್ನಿವರ ಗುಣವೆಂತು ಬಣ್ಣಿಸಲೆನ್ನಳವೆ ಕರುಣದಲ್ಲಿ ಪರಮ ಪನ್ನ ಜನರಿಗೆ ಕೊಡಲಿ ಸನ್ಮುದ ಸುಪ್ರತಾಪವನು. ನೂರು ಮುನಿಗಳ ನುಳಿದು ಮೇಲಣ ನೂರು ಕೋಟಿ ತಪೋಧನರ ಪಾದಾರವಿಂದಕ್ಕೆ ಮುಗಿವೆ ಕರಗಳನ್ನುದ್ಧರಿಸಲೆಂದು. ಮೂರು ಸಪ್ತ ಶತಾಹ್ವಯರ ತೊರೆದಿ ಋಷಿಗಳ ನಂತರದಲಿಹ ಭೂರಿ ಪಿತೃಗಳು ಕೊಡಲಿ ಯಮಗೆ ಸದಾ ಸುಮಂಗಳವ. ಪಾವನಕ್ಕೆ ಪಾವನ ನೆನೆಸುವರ ಮಾ ವಿನೋದನ ಗುಣಗಣಂಗಳ ಸಾವಧಾನದ ಲೇಖ ಮಾನಸರಾಗಿ ಸುಸ್ವರದಿ. ಆ ವಿಭುಧಪತಿ ಸಭೆಯೊಳಗೆ ನಾನಾ ವಿಲಾಸದಿ ಪಾಡಿ ಸುಖಿಸುವ ದೇವಗಂಧರ್ವರು ಕೊಡಲಿ ಯಮಗ ಕಿಳ ಪುರುಷಾರ್ಥ. ಭುವನ ಪಾವನ ನೆನಿಪಲಕುಮಿ ಧವನ ಮಂಗಳ ದಿವ್ಯನಾ.